ಅತ್ತಿಗೆ, ಅತ್ತಿಗೆ,
ಯಾಕಪ್ಪ ಮೈದ್ನ, ಏನಾದ್ರೂ ಕೆಲ್ಸವಿತ್ತೆ?
ನಾನು ತೋಟಕ್ಕೆ ಹೋಗಿ ಎತ್ತುಗಳಿಗೆ ನೀರು ಕುಡಿಸಿ ಮೇವು ತರುತ್ತೇನೆ.
ಮೈದುನ, ನಿಮ್ಮ ಅಣ್ಣ ಮೇವು ತರ್ತೀನಿ ಅಂತ ಹೋಗಿದ್ದಾರಪ್ಪ ಅವರು.
ನಾನಿರುವಾಗ ಅಣ್ಣನಿಗೆ ಏಕೆ ಬೇಕು ಅತ್ತಿಗೆ ಈ ಕೆಲಸ? ನಾ
ಕುಳಿತು ಉಂಡರೆ ಕುಡಿಕೆ ಹೊಣ್ಣೆ ಸಾಲದಂತ ಬಸವಣ್ಣರ ವಚನ ಇಲ್ವೇ? ಅದ್ರಂತೆ ವಚನ ಪಾಲಿಸೋ ಒಕ್ಕಲಿಗಪ್ಪ ನಿಮ್ಮ ಅಣ್ಣ.
ಅಣ್ಣನ ದಾರಿಯಲ್ಲಿ ನಡೆಯುವ ಸುಬುದ್ಧಿಯನ್ನು ದಯಪಾಲಿಸಿ ಆ ತಾಯಿಯಲ್ಲಿ ಒಳ್ಳೆಯದಾಗಲಿ ಎಂದು ಬೇಡಿಕೊಳ್ಳುತ್ತೇನೆ.
ತಮ್ಮ ಸೋದರ ಸೋದರ
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ಯಾಕ್ರಿ
ಸೋದರ, ಅದು ಅದು
ಯಾಕ್ರಿ ಏನಾಯ್ತ್ರಿ? ಏನಾಯ್ತಂತ ಬಿಚ್ಚಿ ಹೇಳ್ರಿ.
ಏನಾಯ್ತು ಎಂದು ಯಾವ ಬಾಯಿಂದ ಹೇಳಲಿ ಸುವರ್ಣ, ಯಾವ ಬಾಯಿಂದ ಹೇಳಲಿ?
ಯಾಕಣ್ಣ, ಯಾವ ಪಾಪಿ ನನ್ನ ಮಗನಿನ ಮೇಲೆ ತನ್ನ ದರ್ಪದನ್ನು ತೋರಿಸಲು ಮುಂದಾದರೆ ಕೆಲದಲ್ಲಿ ಅವನು ಹಸಿರಂತ ಆರ್ಯವನ ರುಂಡ ತಂದು ನಿನ್ನ ಪಾದಕ್ಕೆ ಅರ್ಪಿಸುವೆನು.
ಸೋದರ, ಯಾರೋ ದುಷ್ಟರು ನಮ್ಮ ಬೆಳೆ ನಿಂತು ಜೋಳದ ಪೈರಿಗೆ ಬೆಂಕಿ ಹಚ್ಚಿ ಸುಟ್ಟು ಹಾಕಿದಾರಪ್ಪ, ಸುಟ್ಟು ಹಾಕಿದ್ದಾರೆ.
ಇದೇನು ಹೇಳಿದೆನ್ನೋ ನನ್ನ ಹೃದಯದಲ್ಲಿ ಉಳಿತಿರುವ ಬೆಂಕಿಯ ಜ್ವಾಲೆಯ ಮಾತನ್ನು ಒಂದು ಇರುವಿಗೆ ಸಹ ಕೇಡು ಬಗೆದೆ ನಮಗ ಎಂತ ದುರ್ಗತಿ ಸಮಯ ಬಂದಿತ್ತೆ.
ಬರೀ ಗೋವಿನ ಜೋಳದ ಹೊಲಿಕೆ ಅಷ್ಟೇ ಅಲ್ಲಪ್ಪ, ಜೋಡಿ ಎತ್ತಿನ ಚಕ್ಡಿಯ ರೈಸಿನ ಸರ್ದಾರ ಎಂದು ಆ ನಿನ್ನ ಜೋಡಿ ಎತ್ತುಗಳನ್ನು ಸಹ ಸುಟ್ಟು ಹಾಕಿದಾರಪ್ಪ, ಸುಟ್ಟು ಹಾಕಿದ್ದಾರೆ.
ಅಣ್ಣ, ಏನು ಹೇಳಿಯಲ್ಲ ನೀನು, ಏನು ಹೇಳಿದೆ? ನನ್ನ ಗಂಡದಲ್ಲಿ ಏರುತ್ತಿರುವ ಕೆಟ್ಟ ವಿಷಯ ಮಾತನ್ನು ರಾಜ ಮಠದ ಚೆಕ್ಕಿನ ರೇಸಿನಲ್ಲಿ ಕಡೆ ಕಿತ್ತು ತಂದ ನನ್ನ ಎತ್ತುಗಳು ಸತ್ತು ಹೋದವೇ. ಇನ್ನು ಮುಂದೆ ನಾನೆತ್ತಿಲ್ಲದ ನಾನು ಬದುಕಲಾರೆನು, ನಾನು ಬದುಕಲಾರೆನು. ಆ ರಣದೇವ ಸಮರ್ಥ ಕೇಕೆ ಹಾಕಿ ನಗುವಂತಾಯ್ತೇ ನನ್ನ ಬಾಳು.
ಸ್ವಾಮಿ, ಕೆರೆ ದಂಡಿನ ಮೇಲಿರುವ ಜೋಳದ ಪೈರು ಸುಟ್ಟು ಹೋಯ್ತೆ ಸ್ವಾಮಿ, ಸುಟ್ಟು ಹೋಯ್ತೆ.
ಒಂದು ಮಡಿ ಸಹ ಉಳಿದಿಲ್ಲ ಸುವರ್ಣ, ಎಲ್ಲವೂ ಸುಟ್ಟು ಕರಕಲಾಗಿ ಹೋಗಿದೆ.
ಏನೇ ದುರ್ವಿದೆ, ಎಂತ ಪರಿ ಪರಿಯಾಗಿ ಎಡಬಿಡದ ಬೆನ್ನತ್ತಿದ ಬೇತಾಳಂತೆ ಕಾಡುತ್ತೀರಿ ಅಮ್ಮ ಈ ಬಡಪಾಯಿಯನ್ನು. ಈ ಸಲ ಬರುತ್ತಿರುವ ಗೋವಿನ ಜೋಳ ಮಾರಿ ಹಣದಿ ಅಂಗಡಿ ಸಾಲ ತೀರಿಸಿ ಬೀಜವನ ಹೊಲದ ಲಾವಣಿ ತೀರಿಸಬೇಕೆಂದು ಪಾರಿ ನಂಬಿಕಿಟ್ಟ ಧರ್ಮವಂತ ಬಸವಂತನ ಮನೆ ಸುಟ್ಟು ಸಮಾಧಿ ಮಾಡಿದ್ಯಾ ಕ್ರೂರವಿದೆ. ನಾವು ಏನು ತಪ್ಪು ಮಾಡಿದ್ರೆ ನಮಗೆ ಶಿಕ್ಷೆ ತಾಯಿ, ನಮಗೆ ಶಿಕ್ಷೆ.
ಸಮಾಧಾನ ಮಾಡ್ಕೊಳ್ಳಪ್ಪ, ನೀನು ಸಮಾಧಾನ ಮಾಡ್ಕೊ.
ಇನ್ನೆಲ್ಲಿ ಸಮಾಧಾನ ತೆಗೆದುಕೊಳ್ಳಲಿ ಅತ್ತಿಗೆ? ಈಗಾಗಲೇ ಬೆಳೆ ಬೆಳೆಸುವ ಸಲುವಾಗಿ ಸಾಹುಕಾರರ ಅಡತಿ ಅಂಗಡಿ ಬೆಟ್ಟದಷ್ಟು ಸಾಲ ಬೆಳೆದು ನಿಂತಿದೆ. ಅಡತಿ ಅಂಗಡಿಯವರು ಸಾಲ ಕೊಡು ಎಂದು ನಮ್ಮ ಬಾಗಿಲಿಗೆ ಬಡಗಿ ಒಗದರೆ ಅವರಿಗೆ ನನ್ನ ಉತ್ತರ ಸರಪ್ಪ, ಅವರಿಗೆ ನಂದು ಉತ್ತರ ಸರಿ.
ಅಳಬೇಡ ಸೋದರ, ಅಳಬೇಡ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತದ ಕಣ್ಣೀರೇ ಬರ್ತದೆ ಸೋದರ. ನೀ ಯಾವ ಕಾಲಕ್ಕೂ ನಗು ನಗುತ್ತವಾಗಿ ಇರಬೇಕೆನ್ನುವುದೇ ನನ್ನ ಆಸೆ.
ನೋಡಪ್ಪ ಮೈದನ, ಜೋಡಿ ಗುಂಡಿಗಿರೋಣ ನೀನೇ ಎರಿದಿರ್ತಿ. ಹತ್ತು ಕೊಡ್ತಾರೆ ನಿಮ್ಮ ಅಣ್ಣ ಏನ್ ಮಾಡ್ಬೇಕಪ್ಪ? ಯಾಗಿದ್ದು ಆಗೋಯ್ತು, ಸ್ವಲ್ಪ ನಗ್ ನಗ್ತೀರಪ್ಪ ನೀನು, ನಗ್ ನಗ್ತಾ ಇರು.
ಇನ್ನೇನಿದೆ ಅತ್ತಿಗೆ ನಿನ್ನ ಮೈದನಿಗೆ ನಗು ನಗು ಎಂಬ ಹೊಟ್ಟೆಯಲ್ಲಿ ಕೆಂಡಗುಂಡಿನ ತುಂಬಿಕೊಂಡು ನಗು ಎಂಬ ಶಬ್ದಕ್ಕೆ ಸ್ಥಳವಿಲ್ಲಂತಾಯ್ತು ಅತ್ತಿಗೆ ನಿನ್ನ ಮೈದನ ಮುಖದಲ್ಲಿ.
ಆದಿದ್ದು ಆಯ್ತು ಸೋದರ, ಹಣದ ಬಗ್ಗೆ ಮುಂದೆ ಏನಾದರೂ ವಿಚಾರ ಮಾಡಿದ್ರಾಯ್ತು. ಈಗ ನಡೆರಿ, ಎಲ್ಲರೂ ಸೇರಿ ಮನೆಗೆ ಹೋಗೋಣ.
ಬಣ್ಣ.